ಹಾಯ್ ಹಲೋ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನಾವು ಇವತ್ತು ಉಳವಿ ಕಡೆಗೆ ಹೊಂಟಿದ್ದೇವೆ ರೀ. ಅಲ್ಲಿ ಚನ್ನ ಬಸವಣ್ಣನವರ ದೇವಸ್ಥಾನ ಐತ್ರಿ, ಪ್ರಸಿದ್ಧಿ ಐತ್ರಿ. ಹಾಗೆ ಅದೊಂದು ಜಾಗೃತ ಜಾಗ ಅಂತ ಕರೀತಾರೆ ರೀ. ಅಂದ್ರೆ ನಾವು ಏನು ಸಂಕಲ್ಪ ಮಾಡಿಕೊಂಡಿರ್ತೇವಲ್ರಿ ಅದು ಈಡೇರ್ತೈತ್ರಿ. ನಾವು ಇಷ್ಟು ದಿವ್ಸದೊಳಗೆ ಇದು ಈಡೇರ್ಬೇಕಂದ್ರೆ ಅಷ್ಟು ದಿವ್ಸದೊಳಗೆ ಈಡೇರ್ತೈತ್ರಿ. ಅದಕ್ಕೆ ಉದಾಹರಣೆ ನಾನು. ಅಲ್ಲಿ ವ್ಯೂಸ್ ಅಂತೂ ತುಂಬ ಚೆನ್ನಾಗೈತ್ರಿ. ಒಮ್ಮೆ ನೀವು ಭೇಟಿ ಕೊಡಿರಿ. ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಆಯ್ತು ಮತ್ತು ಮ್ಯಾರೇಜ್ ಶೂಟ್ ಆಯ್ತು, ಏನು ಬೇಕಾದರೂ ಮಾಡಿಸಿದ್ರು ಉದ್ದ ರೋಡ್ ತುಂಬ ರೋಡು ಉದ್ದಕ್ಕೂ ತುಂಬ ವ್ಯೂಸ್ ಚೆನ್ನಾಗೈತ್ರಿ. ಇದು ಇಲ್ಲಿ ಉಲ್ಪಿ ಕೊಡುವ ಸ್ಥಳ ರೀ. ಉಲ್ಪಿ ಅಂದ್ರೆ ಹಿಟ್ಟ, ಅಕ್ಕಿ, ಬೇಳೆ, ಬೆಲ್ಲ ದಾಸೋಹಕ್ಕೆ ನಮ್ಮ ಸೇವೆನ ಏನು ಸಲ್ಲಿಸ್ಬೇಕಲ್ರಿ ಪ್ರಸಾದ ಮಾಡಲಿಕ್ಕೆ, ಆ ಥರ ಕಾಳು ಧಾನ್ಯಗಳನ್ನು ಅಕ್ಕಿ ಎಲ್ಲ ಕೊಡ್ತಾರೆ ರೀ. ಅದನ್ನು ದಾಸೋಹದ ಪ್ರಸಾದ ಮಾಡಿ ಬಂದಂಥ ಜನರಿಗೆ ಊಟಕ್ಕೆ ಬಡಿಸ್ತಾರೆ ರೀ. ಇದು ಇಲ್ಲಿ ಸಭಾಭವನನೂ ಐತ್ರಿ, ಕಲ್ಯಾಣ ಮಂಟಪನೂ ಐತ್ರಿ. ಬಹಳ ಜನ ಬರ್ತಾರೆ ರೀ, ಭಾಳ ರಶ್ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಜನರು ಅದ್ರೊಳಗೆ ಬೆಳಗಾವಿ ಜಿಲ್ಲೆಯೊಳಗೆ ನಡ್ಕೋತನೂ ಹೋಗ್ತಾರೆ ರೀ. ಮೂರು ದಿವಸ ಗಂಡು ಮೂರು ದಿವ್ಸ ತನಕ ನಡ್ಕೋತ ಹೋಗ್ತಾರೆ ರೀ. ಈಗೇನು ಇದನ್ನು ತೋರ್ಸಾತೀನಲ್ರಿ, ಇದು ಬೆಳ್ಳಿ ರಥ ರೀ. ಇದು ಬೆಳ್ಳಿ ರಥ ಐತ್ರಿ, ಕಟ್ಗೆ ರಥನೂ ಐತ್ರಿ. ಅದು ಭರತ್ ಹುಣ್ಣಿಮೆ ಒಳಗೆ ಪ್ರತಿ ವರ್ಷ ಭರತ್ ಹುಣ್ಣಿಮೆ ಒಳಗೆ ಆ ರಥನ ಎಳೆದ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತೈತ್ರಿ. ಭಾಳ ಜನನೂ ಕೂಡ್ತಾರೆ ರೀ. ಉಳವಿ ಜಾತ್ರೆ ಅಂಥೇಳಿ ಪ್ರಸಿದ್ಧಿ ಆಗ್ತೈತ್ರಿ. ಅಷ್ಟು ಜನ ಕೂಡ್ತಾರೆ ರೀ. ಬೇಡಿ ಬಂದ ಭಕ್ತರಿಗೆ ಆಗ ನಿರಾಸೆಯಿಂದ ಕಳಿಸೋದಿಲ್ಲ ರೀ ನಮ್ಮ ಚನ್ನಬಸವಣ್ಣನವ್ರು. ನಮ್ಮ ಏನೈತೆ ಸಂಕಲ್ಪ ಅದನ್ನು ಖಂಡಿತವಾಗಿಯೂ ಈಡೇರಿಸಿನ ಕಳಿಸ್ತಾರೆ ರೀ. ಇದು ಅರಳಿ ಮರ ರೀ. ಅವರ ಬಸವಣ್ಣನವರು ಇದ್ದಾಗಿಂದ, ಚನ್ನಬಸವಣ್ಣನವರು ಇದ್ದಾಗಿಂದ ಅವ್ರು ಧ್ಯಾನ ಮಾಡ್ತಿದ್ದಂಥ ಮರ ರೀ ಅದ. ಇದು ನೋಡ್ರಿ ಗುಡಿ ಈ ಥರ ಐತ್ರಿ. ಬಹಳ ರಶ್ ಆಗ್ತೈತ್ರಿ ಶ್ರಾವಣದಾಗಂತೂ. ಭಾಳ ಅಭಿಷೇಕಕ್ಕೆ ಮಾಡಿಸ್ಬೇಕು. ಪ್ರತಿಯೊಬ್ಬರು ಹೋದವ್ರು ಆಗ ಬರೋದಿಲ್ಲ, ಅಭಿಷೇಕ ಮಾಡಿಸಿ ಕಾಯಿ ಒಡಿಸ್ಕೊಂಡನ ಬರ್ತಾರೆ ರೀ. ಗುಡಿ ಮಾತ್ರ ಬಹಳ ದೊಡ್ಡದೈತ್ರಿ. ಇದು ದೀಪದ ಕಂಬ ಅಂತ ಕರೀತಾರೆ ರೀ. ದೀಪದ ಕಂಬನೂ ದೊಡ್ಡದಿದೆ ರೀ. ಇಲ್ಲಿ ಫಸ್ಟ ಬಂದ ತಕ್ಷಣ ಇಲ್ಲಿ ಕೈಕಾಲು ತೊಳ್ಕೊಂಡು ಕೈಕಾಲು ತೊಳ್ಕೊಂಡನ ಗು ದೇವ್ರ ದರ್ಶನ ಮಾಡ್ಕೊಳಕ್ಕೆ ಹೋಗ್ತಾರೆ ರೀ. ಇದು ದೂರ ಆಗುತ್ತನ್ನೋ ಸಲುವಾಗಿ ಬಹಳ ಜನನ ವಸ್ತಿ ಒಂದೇ ಒನ್ ಡೇ ವಸ್ತಿ ಅಂತ ಅಂದ್ರೆ ಇರ್ಲಿಕ್ಕೇನ ಹೋಗ್ತಾರೆ ರೀ. ಅಲ್ಲಿ ರೂಮ್ ಮಾಡಿ ನೈಟ್ ಹೋದ್ರಂದ್ರೆ ಬೆಳಿಗ್ಗೆ ದೇವ್ರ ದರ್ಶನ ಮಾಡ್ಕೋತಾರೆ ರೀ. ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರೋರು ಇದ್ರಂದ್ರೆ ಅವ್ರು ಇಲ್ಲಿ ಕೈ ಕಾಲು ತೊಳ್ಕೊಂಡು ಹೋಗ್ತಾರೆ ರೀ. ಕೆಲವೊಬ್ರು ರೂಮ್ ಮಾಡಿರೋದಿಲ್ಲ, ಅವ್ರಿಗೋಸ್ಕರ ಇಲ್ಲಿ ಜ ಅವರು ಜಳಕನೂ ಮಾಡ್ತಾರೆ. ಹೊರಗಡೆ ಮಲ್ಕೊಂಡಿರ್ತಾರಲ್ರಿ ಸಭಾಭವನ ಕಲ್ಯಾಣ ಮಂಟಪದೊಳಗೆ, ಅಂಥವ್ರಲ್ಲಿ ಜಳಕ ಮಾಡೋಕೆ ಅನುಕೂಲ ಐತ್ರಿ. ಮತ್ತು ಮೊದಲು ಎರಡು ಇದ್ದವು ರೀ, ಕೊರೋನಾ ಟೈಮ್ ಒಳಗೆ ಒಂದು ಕ್ಲೋಸ್ ಮಾಡ್ಯಾರ ರೀ. ಅದಕ್ಕೆ ಒಂದು ಐತ್ರಿ. ಮೊದಲು ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅಂತ ಸಪ್ರೇಟ್ ಸಪ್ರೇಟಾಗಿ ಎರಡು ಹೊಂಡಗಳಿದ್ದವು ರೀ ಅವು.
ಇಲ್ಲೇ ನೋಡ್ರಿ, ನಾವು ಅಭಿಷೇಕದ ಪ್ರಸಾದ ಅಥವಾ ನಾವೇನು ತುಲಾಭಾರ ಮಾಡ್ತೇವೋ ಅದನ್ನು ಇಲ್ಲೇ ಪ್ರಸಾದ ಚೀಟಿ ಹರ್ಕೋಬೋದ್ರಿ. ಇದು ನೋಡ್ರಿ, ಗುಡಿಗೆ ಮೆಟ್ಲು ಹತ್ತಿ ಹೀಗೆ ಹೋಗೋದ್ರಿ. ಇದು ಹೊರಗಡೆ ಹೊರಾಂಗಣ ಅಂತಾರಲ್ರಿ, ಕೆಳಗೆ ಹೊರಗೆ ಒಳಗೆ ದೇವ್ರ ದರ್ಶನ ಮಾಡ್ಕೊಂಬಂದ ಇಲ್ಲೊಂದು ಸ್ವಲ್ಪ ವಿಶ್ರಾಂತಿ ಪಡ್ಕೊ. ವಿಶ್ರಾಂತಿ ಅಂದ್ರೆ ದೇವ್ರ ದಾನ ಮಾಡ್ಕೋತ ಕುಂಡಾಕ ಇಲ್ಲಿ ವ್ಯವಸ್ಥೆ ಐತ್ರಿ. ನಾವು ಹೋಗಿ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದೋರು. ದರ್ಶನ ಅಂತೂ ತುಂಬಾ ಚೆನ್ನಾಗಿ ಐತ್ರಿ. ಈಗ ಅಭಿಷೇಕ ನಡೆದೈತ್ರಿ ಇಲ್ಲಿ. ವ ಮುಂಜಾನೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಅಭಿಷೇಕ ಸ್ಟಾರ್ಟ್ ಆತಂದ್ರೆ ಶ್ರಾವಣದಾಗ ಎರಡು ಗಂಟೆವರೆಗೂ ಅಭಿಷೇಕ ಮಾಡಿಸ್ತಾರೆ ರೀ. ಉಳ್ಕಿದ ಟೈಮ್ ಒಳಗೆ ಹನ್ನೆರಡು ಗಂಟೆಗೆ ಅದು ಕ್ಲೋಸ್ ಮಾಡ್ತಾರೆ ಅನ್ಕೋತೀನಿ ರೀ ನಾನು. ಇದನ್ನು ನೋಡ್ರಿ, ಆಗಸ್ಟ್ ಹದಿನೈದನೇ ತಾರೀಕು ಹೋಗಿದ್ದು ಅಂತ ಅನ್ನೋ ಸಲುವಾಗಿ ಅಲ್ಲಿ ಹಾರನೂ ಸಹಿತ ಕೇಸರಿ ಬಿಳಿ ಹಸಿರು ಮಾಡಿ ಎಷ್ಟು ಚೆನ್ನಾಗಿ ದೇವ್ರ ಪೂಜೆನ ಮಾಡಿದಾರೆ ನೋಡ್ರಿ. ಅಭಿಷೇಕ ಮಾಡಿ ಈಗ ಮಂಗಳಾರತಿ ಮಾಡತ್ತಾರ ನೋಡ್ರಿ. ದೇವರಿಗೆ ನಾವು ಮಾಡಿಕೊಂಡ ಹರಕೆ ಹರಕೆ ಪೂರ್ಣ ಆದಮೇಲೆ ಇಲ್ಲಿ ಬಂದ ಹರಕೆನ ತೀರಿಸ್ಬೇಕ್ರಿ. ನಾವಂತೂ ಪ್ರತಿ ವರ್ಷ ತಪ್ಪದೇನು ಹೋಗೇವ್ರಿ. ಇಲ್ಲೇನು ಹೋಗಿ ಹೊಂಟಿದೇವೋ ಅಲ್ಲಿ ಅವಾಗಿಂದ ನಮ್ಗೆ ಮನಸ್ಸಿನ ಆಸೆಗಳು ಇವೆಲ್ಲವೂ ಈಡೇರಿದಾವ್ರಿ. ಅದಕ್ಕೋಸ್ಕರ ನಾನು ಹರಕೆ ಮಾಡ್ಕೊಂಡಿದ್ದೆ ರೀ ಮೊದಲು. ಈಗ ಅದು ಹರಕೆ ಈಡೇರೋಣ ಅದನ್ನು ತೀರಿಸೋ ಸಲುವಾಗಿ ಅಲ್ಲಿ ಹೋಗಿದ್ದು ರೀ. ಯಾಕೆ ಹೋಗಿದ್ದು ಅಂದ್ರೆ ನಾನು ಮಕ್ ಮಕ್ಕಳ ಸಲುವಾಗಿ ಬೇಡ್ಕೊಂಡಿದ್ದೆ ರೀ. ಅದಕ್ಕೋಸ್ಕರ ನನ್ನ ಮಗು ಆಯ್ತಂದ್ರೆ ನಾನು ಬಂದು ನಿನಗೆ ತುಲಾಭಾರ ಸೇವೆನ ಸಲ್ಲಿಸ್ತೀನಿ ಅಂಥೇಳಿ ಸಂಕಲ್ಪ ಮಾಡ್ಕೊಂಡು ಬಂದಿದ್ದೆ ರೀ. ಅದಕ್ಕೋಸ್ಕರ ಅದು ನಂದು ಈಡೇರಿತ್ತು. ಅದು ಅದನ್ನು ತೀರಿಸೋ ಸಲುವಾಗಿ ಹೋಗಿದ್ದೆ ರೀ. ಅದು ವಿಡಿಯೋ ಮಾಡ್ಕೋಬೇಕಂದ್ರೆ ನನ್ನ ಮಗ ಕುಂಡ್ರಲಿಲ್ಲ ರೀ, ಅದ್ರೊಳಗೆ ಭಾಳ ಅಳಾಕತ್ತಾನ. ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಂಗೆ ಸುಮ್ಮ ಫೋಟೋ ಅಷ್ಟೇ ತೊಗೊಂಡೇವು ರೀ. ಇಲ್ಲೇ ನೋಡ್ರಿ ಅಳಾತಾನವ. ಕಾಯಿಲೆ ತೂಕ ತೂಕ ಕಾಯಿ ಕೊಡ್ತೀನಿ ಮಗು ಹುಟ್ಟಿದ ತಕ್ಷಣ ಅಂತ ಹೇಳಿ ಬೇಡ್ಕೊಂಡಿದ್ದೆ ರೀ. ಕೆಲವೊಬ್ರು ಬೇಳೆ, ಅಕ್ಕಿ, ಬೆಲ್ಲ ಅವ್ರಿಗೇನು ಅನ ಸಂಕಲ್ಪ ಇರುತ್ತಲ್ರಿ ಅದನ್ನು ಕೊಟ್ಟು ತಮ್ಮ ಸಂಕಲ್ಪನ ಈಡೇರಿಸ್ತಾರೆ ರೀ. ಎಲ್ಲ ದರ್ಶನದು ಮಾಡ್ಕೊಂಡು ಬಂದಮೇಲೆ ದಾಸೋಹ ಸೇವೆ ಇತ್ತಲ್ರಿ, ಊಟ ಮಾಡ್ಕೊಂಡು ಹೋಗ್ಬೇಕು, ಪ್ರಸಾದ ತೊಗೊಂಡು ಹೋಗ್ಬೇಕಂತ ಹೇಳಿ ಇಲ್ಲಿ ಪ್ರಸಾದ ತೊಗೊಳಕ್ಕೆ ಬಂದಿದ್ದು ರೀ. ಪ್ರಸಾದ ಅಂತೂ ಬಹಳ ರುಚಿಯಾಗಿತ್ತು ರೀ. ದೇವರ ಪ್ರಸಾದ ಅಂದರೆ ಹೇಳಬೇಕಾಗಿಲ್ಲ. ಇದು ಕಾಳಿ ರಿವರ್ದ ವ್ಯೂ ನೋಡ್ರಿ, ಭಾಳ ಚಂದ ಇತ್ತು ರೀ. ನೀವು ಯಾರಾರೇ ಹೋಗಾರಿದ್ರೆ ಹೋಗಿ ಒಮ್ಮೆ ಭೇಟಿ ಕೊಡಿರಿ. ಆದಷ್ಟು ಜನರಿಗೆ ಇದು ಹೆಲ್ಪ್ ಆಗ್ಬೋದು ನಾ ಅಂದ್ಕೊಂಡೇನು. ಮಕ್ಕಳು ಆಗದೆ ಇರೋರು ಯಾವುದಾದ್ರೂ ಸಂಕಲ್ಪ ಈಡೇರ್ಬೇಕನ್ನೋರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು, ಅವರಿಗೆ ಆದಷ್ಟು ಶೇರ್ ಮಾಡಿರಿ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. Thank you, bye. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ ರೀ.